ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಐದನೇ ತರಗತಿಯ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕದ ಭಾಗ ಒಂದರ ಅಭ್ಯಾಸದ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಈಗಾಗಲೇ ನಾವು ಗದ್ಯ ಭಾಗದ ಈ ಮೂರು ಪಾಠಗಳನ್ನು ತಿಳಿದುಕೊಂಡಿದ್ದೇವೆ. ಇಂದು ನಾವು ಜೀವದ ಮೌಲ್ಯ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಪಾಠ ನಾಲ್ಕು, ಜೀವದ ಮೌಲ್ಯ. ಈ ಪಾಠದಲ್ಲಿ ನಾವು ಡಾಕ್ಟರ್ನ ಒಂದು ಗುಣ ಯಾವ ರೀತಿಯದ್ದು ಅಥವಾ ಅವರ ಮನ ಪರಿವರ್ತನೆ ಯಾವ ರೀತಿಯಾಯಿತು ಎಂಬುದನ್ನು ತಿಳಿದುಕೊಳ್ಳುತ್ತೇವೆ. ಇದರಲ್ಲಿ ಪದಗಳ ಅರ್ಥ: ಪರಿಹರಿಸಲಾಗದ, ಗುಣಪಡಿಸಲಾಗದ, ಅವಿವೇಕ, ಅವಿವೇಕವಿಲ್ಲದೆ ಇರುವುದು, ಲೇಸು, ಒಳ್ಳೆಯದು, ಆರೈಕೆ, ಉಪಚಾರ, ಛಲ, ನಿಶ್ಚಿತ, ಗೊಂದಲವಿಲ್ಲದ, ಪ್ರಸವ, ಹೆರಿಗೆ, ಸೆಳೆತ, ಎಳೆಯುವಿಕೆ, ವಿಷಮ, ಗಂಭೀರ, ಚಿಕಿತ್ಸಕ, ರೋಗವನ್ನು ಗುಣಪಡಿಸುವವರು, ಆರೈಕೆ ಮಾಡುವವರು, ಅಸ್ವದ, ಆಸ್ವಾದ, ಅವಕಾಶ, ಆಸ್ಪದ, ಅವಕಾಶ. ಈಗ ಅಭ್ಯಾಸದ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಡಾಕ್ಟರ್ ಥೇಡ್ಡಿಯಸ್ ಮಾರ್ಲಿನನು ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಾಗ ಯಾವುದನ್ನು ಅವಿವೇಕ ಎಂದು ಭಾವಿಸಿದ್ದನು? ಇದಕ್ಕೆ ಉತ್ತರ, ಡಾಕ್ಟರ್ ಥೇಡ್ಡಿಯಸ್ ಮಾರ್ಲಿನನು ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಾಗ ಒಬ್ಬ ವ್ಯಕ್ತಿಗೆ ಗುಣವಾಗದ ಕಾಯಿಲೆ ಇದ್ದರೆ ಆತನನ್ನು ಬದುಕಿಸಿ ಉಳಿಸಿ ಸಾಧಿಸುವುದೇನಿದೆ, ಹಾಗೆ ಆತನಿಗೆ ವೈದ್ಯಕೀಯ ಉಪಚಾರ ಮಾಡುತ್ತಾ ಬದುಕಿಸುವುದು ಶುದ್ಧ ಅವಿವೇಕ ಎಂದು ಭಾವಿಸಿದ್ದನು. ಎರಡನೆಯ ಪ್ರಶ್ನೆ, ಜರ್ಮನಿಯಿಂದ ವಲಸೆ ಬಂದ ಹೆಂಗಸಿಗೆ ಡಾಕ್ಟರ್ ಥೇಡ್ಡಿಯಸ್ ಹೇಗೆ ಸಹಾಯ ಮಾಡಿದನು? ಉತ್ತರ, ಜರ್ಮನಿಯಿಂದ ವಲಸೆ ಬಂದ ಹೆಂಗಸಿಗೆ ಡಾಕ್ಟರ್ ಥೇಡ್ಡಿಯಸ್ ಪ್ರಸವದಲ್ಲಿ ಸಹಾಯ ಮಾಡಿದನು. ಪ್ರಶ್ನೆ ಸಂಖ್ಯೆ ಮೂರು, ಬಾರ್ಬರಾ ಯಾವ ಸಮಸ್ಯೆಯಿಂದ ನರಳುತ್ತಿದ್ದಳು? ಉತ್ತರ, ಬಾರ್ಬರಾ ಕುತ್ತಿಗೆಯ ಸೆಳೆತ ಮತ್ತು ಕೈಕಾಲುಗಳ ನೋವಿನಿಂದ ನರಳುತ್ತಿದ್ದಳು.
ನಾಲ್ಕನೆಯ ಪ್ರಶ್ನೆ, ಡಾಕ್ಟರ್ ಥೇಡಿಯಸ್ ತನ್ನೊಳಗೆ ಏನನ್ನು ಜ್ಞಾಪಿಸಿಕೊಂಡನು? ಇದಕ್ಕೆ ಉತ್ತರ, ಡಾಕ್ಟರ್ ಥೇಡಿಯಸ್ ತರುಣ ವಿದ್ಯಾರ್ಥಿಯಾಗಿದ್ದಾಗ ಈ ಒಂದು ಮಗು ಇಲ್ಲವಾಗಿದ್ದರೆ ಜಗತ್ತಿಗೆ ಏನು ನಷ್ಟ ಎಂದು ಅಂದುಕೊಂಡಿದ್ದನ್ನು ಜ್ಞಾಪಿಸಿಕೊಂಡನು. ಐದನೆಯ ಪ್ರಶ್ನೆ, ಡಾಕ್ಟರ್ ಮಾರ್ಲಿನನು ಬಾರ್ಬರಾಳನ್ನು ಉಪಚರಿಸಿದ ವೈದ್ಯನಿಗೆ ಏನೆಂದು ಹೇಳಿದನು? ಡಾಕ್ಟರ್ ಮಾರ್ಲಿನನು ಬಾರ್ಬರಾಳನ್ನು ಉಪಚರಿಸಿದ ವೈದ್ಯನಿಗೆ, ನೀನು ಪುಟ್ಟ ಹುಡುಗಿಯ ಕಾಲು ಸರಿಪಡಿಸುತ್ತಿರುವುದಷ್ಟೇ ಅಲ್ಲ, ಕುರುಡನಾಗಿದ್ದ ಒಬ್ಬ ಹಿರಿಯನ ಕಣ್ಣನ್ನೂ ತೆರೆಸಿರುವೆ. ನಂತರ ಎರಡು ಮೂರು ವಾಕ್ಯದಲ್ಲಿ ಇರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ. ಎರಡು ಮೂರು ವಾಕ್ಯದಲ್ಲಿ ಮೊದಲನೆಯ ಪ್ರಶ್ನೆ, ಒಂದನೇ ಪ್ರಶ್ನೆ, ಮಗುವಿಗೆ ಉಸಿರಾಡುವಂತೆ ಸಹಕರಿಸುವಾಗ ಮಾರ್ಲಿನನ ಮನಸ್ಸಿನಲ್ಲಿ ಬಂದ ಆಲೋಚನೆಗಳೇನು? ಇದಕ್ಕೆ ಉತ್ತರ, ಮಗುವಿಗೆ ಉಸಿರಾಡುವಂತೆ ಸಹಕರಿಸುವಾಗ ಮಾರ್ಲಿನನ ಮನಸ್ಸಿನಲ್ಲಿ ಏನು ದುರಂತವೀ ಶಿಶು, ಅದು ಬೆಳೆದಾಗ ಜೀವನವಿಡೀ ಕುಂಟು ಕಾಲಿನಲ್ಲೇ ನಡೆಯಬೇಕು, ಇತರ ಮಕ್ಕಳು ಅಣಕಿಸಿ ಗೇಲಿ ಮಾಡುವರು, ಈ ಮಗು ಜೀವಿಸುವಂತೆ ಮಾಡುವುದೇಕೆ, ಇದು ಸತ್ತರೆ ಜಗತ್ತಿಗೆ ಏನು ನಷ್ಟ ಎಂಬ ಆಲೋಚನೆ ಬಂದಿತು. ಪ್ರಶ್ನೆ ಸಂಖ್ಯೆ ಎರಡು, ಮಾರ್ಲಿನನನ್ನು ಭೇಟಿಯಾದ ಪ್ರವೀಣರಲ್ಲೊಬ್ಬ ಯಾವ ಸಲಹೆಯನ್ನು ಕೊಟ್ಟನು? ಉತ್ತರ, ಮಾರ್ಲಿನನನ್ನು ಭೇಟಿಯಾದ ಪ್ರವೀಣರಲ್ಲೊಬ್ಬ ಹೀಗೆ ಹೇಳಿದನು, ಒಬ್ಬ ತರುಣ ಡಾಕ್ಟರನಿದ್ದಾನೆ, ಅವನು ಇಂಥ ಒಂದಷ್ಟು ಪ್ರಕರಣಗಳನ್ನು ನೋಡಿದ್ದಾನೆ, ಔಷಧಿಯನ್ನೂ ಕೊಟ್ಟಿದ್ದಾನೆ, ಆ ಕುರಿತು ಒಂದು ಲೇಖನವನ್ನು ಒಂದು ಪತ್ರಿಕೆಯಲ್ಲಿ ಬರೆದಿದ್ದಾನೆ. ಅವನ ಹೆಸರು ಟಿ ಜೆ ಮಿಲ್ಲರ್. ನಾನು ನಿನ್ನ ಸ್ಥಾನದಲ್ಲಿದ್ದರೆ ಅವನ ಸಹಾಯ ಪಡೆಯುತ್ತಿದ್ದೆ. ಪ್ರಶ್ನೆ ಸಂಖ್ಯೆ ಮೂರು, ಡಾಕ್ಟರ್ ಮಿಲ್ಲರ್ ಮಾರ್ಲಿನನನ್ನು ಭೇಟಿಯಾದಾಗ ವೈದ್ಯಕೀಯ ವೃತ್ತಿಯ ಬಗ್ಗೆ ಹೇಳಿದ ಮಾತುಗಳೇನು? ಡಾಕ್ಟರ್ ಮಿಲ್ಲರ್ ಮಾರ್ಲಿನನನ್ನು ಭೇಟಿಯಾದಾಗ ವೈದ್ಯಕೀಯ ವೃತ್ತಿಯ ಬಗ್ಗೆ ಹೇಳಿದ ಮಾತು, ಬಳಿ ಬರುವ ರೋಗಿಗಳೆಲ್ಲರೂ ಒಂದಿಲ್ಲೊಂದು ಅಂಗದ ಸಮಸ್ಯೆ ಇರುವವರೇ. ಆಗೆಲ್ಲ ನಾನು ಅವರ ಮನೆಯ ಸದಸ್ಯ ಎಂಬ ಭಾವನೆ ಬಂದಿತ್ತು. ನನಗೆ ನನ್ನ ಹೆಸರು ಥೇಡಿಯಸ್ ಎಂಬುದಾಗಿ ಮರೆತೇ ಹೋಗಿತ್ತು. ನಾಲ್ಕನೆಯ ಪ್ರಶ್ನೆ, ಮಾರ್ಲಿನನ ಕಂಠ ಬಿಗಿದು ಬರಲು ಕಾರಣವೇನು? ಉತ್ತರ, ಡಾಕ್ಟರ್ ಮಿಲ್ಲರ್ನು ಮಕ್ಕಳನ್ನು ಭೂಮಿಗಿಳಿಸಿದಾಗ ವೈದ್ಯರ ಹೆಸರನ್ನು ಆ ಮಕ್ಕಳ ಅಡ್ಡ ಹೆಸರಾಗಿ ಬಳಸುವುದು ನಮ್ಮೂರಿನ ಸಂಪ್ರದಾಯ. ಹಾಗೆಯೇ ನನ್ನನ್ನು ಭೂಮಿಗಿಳಿಸಿದ ಒಬ್ಬ ತರುಣ ವೈದ್ಯಕೀಯ ವಿದ್ಯಾರ್ಥಿಯ ಹೆಸರನ್ನೇ ನನಗೆ ಇಡಲಾಯಿತು ಎಂದು ಹೇಳಿದ. ಈ ಮಾತು ಕೇಳಿ ಮಾರ್ಲಿನ ಕಂಠ ಬಿಗಿದು ಬಂತು. ನಂತರ ಸ್ವಂತ ವಾಕ್ಯಗಳನ್ನು ಬರೀಲಿಕ್ಕೆ ಕೊಟ್ಟಿದ್ದಾರೆ. ಅದಾದಮೇಲೆ ಬಿಟ್ಟ ಸ್ಥಳವನ್ನು ತುಂಬಿರಿ. ಪ್ರಶ್ನೆ ಸಂಖ್ಯೆ ಒಂದು, ಇತರ ಮಕ್ಕಳು ಡ್ಯಾಶ್ ಗೇಲಿ ಮಾಡುವರು, ಅಣಕಿಸಿ ಗೇಲಿ ಮಾಡುವರು. ಎರಡನೆಯದು, ತನ್ನ ದೀರ್ಘಕಾಲದ ವೃತ್ತಿಯಲ್ಲಿ ಇಂತಹ ಡ್ಯಾಶ್ ಒಮ್ಮೆಯಾದರೂ ಕಂಡಿರಲಿಲ್ಲ, ರೋಗಸ್ಥಿತಿ. ಮೂರನೆಯದು, ಮಕ್ಕಳನ್ನು ಭೂಮಿಗಿಳಿಸಿದ ವೈದ್ಯರ ಹೆಸರನ್ನು ಆ ಮಕ್ಕಳ ಡ್ಯಾಶ್ ಬಳಸುವುದು ನಮ್ಮೂರಿನ ಸಂಪ್ರದಾಯ, ಅಡ್ಡ ಹೆಸರಾಗಿ. ನಂತರ ವ್ಯಾಕರಣ ಮಾಹಿತಿಯಲ್ಲಿ ನಾಮಪದ, ಅದರಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮಗಳನ್ನು ಕೊಟ್ಟಿದ್ದಾರೆ. ರೂಢನಾಮಕ್ಕೆ ಉದಾಹರಣೆ ನದಿ, ಪರ್ವತ, ಹೆಂಗಸು, ಪಟ್ಟಣ, ದೇಶ ಇತ್ಯಾದಿ. ನಂತರ ಅಂಕಿತನಾಮ ಎಂದರೇನು ಕೊಟ್ಟಿದ್ದಾರೆ. ಅದಾದಮೇಲೆ ಉದಾಹರಣೆ ಕೊಟ್ಟಿದ್ದಾರೆ, ರಮೇಶ, ಹಸೀನಾ, ಮೇರಿ, ಗಂಗಾ, ಬ್ರಹ್ಮಪುತ್ರ. ನಂತರ ಅನ್ವರ್ಥನಾಮ ಎಂದರೇನು ಕೊಟ್ಟಿದ್ದಾರೆ, ಉದಾಹರಣೆ ಕೊಟ್ಟಿದ್ದಾರೆ, ವ್ಯಾಪಾರಿ, ರೋಗಿ, ಯೋಗಿ, ಬಳೆಗಾರ, ಪೂಜಾರಿ, ಶಿಕ್ಷಕಿ, ವಿದ್ಯಾರ್ಥಿನಿ ಇತ್ಯಾದಿ. ನಂತರ ಇಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ನಾಮಪದ ಎಂದರೇನು ಇದೆ. ಅದಾದಮೇಲೆ ನಾಮಪದಗಳಲ್ಲಿ ಎಷ್ಟು ವಿಧ? ಮೂರು ವಿಧ. ಅದಾದಮೇಲೆ ಇಲ್ಲಿ ವಸ್ತು ವಾಚಕ ನಾಮ ನಾಮಪದ ಎಂದರೇನು ಕೊಟ್ಟಿದ್ದಾರೆ. ಅದಾದಮೇಲೆ ಇಲ್ಲಿ ಹೊಂದಿಸಿ ಬರೆ ಕೊಟ್ಟಿದ್ದಾರೆ. ಇದಿಷ್ಟು ಈ ಪಾಠದ ಪ್ರಶ್ನೋತ್ತರಗಳು.